ಫೈನಲಿ ರೆಡಿಯಾಗಿದೆ. ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ.
Hello, friend.
Welcome back my YouTube channel. ನಾನು ನಿಮ್ಮ Roopa harish Khushi gombhe. ಇವತ್ತು ನಾನು ನಿಮಗೆ ಬಿರಿಯಾನಿನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಿಮಗೇನು ಅನಿಸುತ್ತೆ ಅದನ್ನು ಕಾಮೆಂಟ್ ಮಾಡಿ. ಯಾವುದಾದ್ರೂ ರೆಸಿಪಿ ಬೇಕು ಅಂದರೆ ಕೇಳಿ, ನಾನು ಮಾಡಿ ಹಾಕ್ತೀನಿ, ಓಕೆನಾ? ಸೊ ಇವಾಗ ನಾನು ಮದುವೆ ಮನೆ ಶೈಲಿನಲ್ಲಿ ಒಂದು ಟೇಸ್ಟಿಯಾಗಿ ಜ್ಯೂಸಿಯಾಗಿ ಒಂದೊಳ್ಳೆ ಬಿರಿಯಾನಿನ ಮನೇಲೇ ಹೇಗೆ ಪ್ರಿಪೇರ್ ಮಾಡೋದು ಅಂತ ನಿಮಗೆ ಹೇಳ್ಕೊಡ್ತೀನಿ, ಓಕೆನಾ?
Oh my god.
ಯಾವುದೇ ಪಾಕೆಟ್ ಮಸಾಲೆ ಯೂಸ್ ಮಾಡಲ್ಲ, ಮನೇಲೇ ಇರೋಂಥದ್ದನ್ನು ಯೂಸ್ ಮಾಡೋಣ. ಈ ತುಪ್ಪ ಎಣ್ಣೆ ಎಲ್ಲ ಇದ್ದವರು ನಂತರನೇ ಹಾಕಿ ಮಾಡಿ. ಒಂದು ಇರಲ್ವಾ ತುಪ್ಪ ಇರಲ್ಲ ಅಂದರೆ ಸ್ಕಿಪ್ ಮಾಡಿ, don't worry. ಈಗ ಮೆಣಸಿನ್ಕಾಯಿ ಇರೋ ತಿಂದರೆ ಆಗಲ್ಲ, ಸ್ಕಿಪ್ ಮಾಡಿ.
Mm-hmm.
ಖಾರ ಪುಡಿನೇ ಯೂಸ್ ಮಾಡಿ. ಸೊ ಹಾಗೆ ನಿಮ್ಮ ಹತ್ರ ಏನಿರುತ್ತೋ ಅದನ್ನೇ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಯೂಸ್ ಮಾಡಿ, ಓಕೆನಾ? ಸೊ ಇವಾಗ ನಾನು Chicken ಬಿರಿಯಾನಿನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ಓಕೆನಾ?
Aha.
ಏನೆಲ್ಲ ಬೇಕು ಅಂತಲೂ ಹೇಳ್ತೀನಿ. ಇವಾಗ ಏನೆಲ್ಲ ಬೇಕು ಅಂತ ಹೇಗೆ ಮಾಡಬೇಕು ಅಂತ ಹೇಳ್ಕೊಡ್ತೀನಿ, ಬನ್ನಿ. Let's started.
Let's go.
ಇದು ಇವತ್ತು ನಾನು ಚಿಕನ್ ಗ್ರೇವಿ ಮತ್ತೆ ಚಿಕನ್ ಬಿರಿಯಾನಿ ಮಾಡ್ತಾ ಇದ್ದೀನಿ. ಇದು ಇವಾಗ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ಎರಡನ್ನು. ಇದು ಚಿಕನ್ ಗ್ರೇವಿ, ಇದು ಚಿಕನ್ ಬಿರಿಯಾನಿ, ಓಕೆನಾ?
Oh my god.
ಇವಾಗ ಇದನ್ನ ವಾಶ್ ಮಾಡಿ ನೀಟಾಗಿ ಇಟ್ಕೊಂಡಿದ್ದೀನಿ. ಈಗ ಚಿಕನ್ ಬಿರಿಯಾನಿ ಮಾಡಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕೋಣ ಅಂತ ಹೇಳ್ತೀನಿ, ಬನ್ನಿ.
Let's go.
ಸ್ವಲ್ಪ ಅರಿಶಿನ ಪುಡಿ,
Yes.
ಇಷ್ಟು ಉಪ್ಪಿನ ಪುಡಿ,
Yes?
One table spoon ಖಾರ ಪುಡಿ,
Oh.
ಒಂದು ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಒಂದೂವರೆ ಟೇಬಲು, ಓಕೆ.
Mm-hmm.
ಸ್ವಲ್ಪ ಎವರೆಸ್ಟು Garam masala ಹಾಕೊಳ್ಳೋಣ, ಓಕೆ Fine.
Yes? Mm-hmm.
ಅರ್ಧ ಕಪ್ಪಷ್ಟು ಮೊಸರು ಹಾಕಿದ್ದೀನಿ, ಓಕೆನಾ? ಈಗ
Aha.
ಇದಕ್ಕೆ ಅರ್ಧ ಕಪ್ಪಷ್ಟು ಮೊಸರು ಹಾಕಿದ್ದೀನಿ.
Yes?
ಗರಂ ಮಸಾಲೆ, ಖಾರ ಪುಡಿ, ಧನಿಯಾ ಪುಡಿ, ಉಪ್ಪಿನ ಪುಡಿ, ಮೊಸರು ಅಷ್ಟೇ, ಅರಿಶಿನ ಪುಡಿ. ಇವನ್ನ ನೀಟಾಗಿ ಮ್ಯಾಗ್ನೇಟಿಂಗ್ ಮಾಡ್ಕೊಳ್ಳೋಣ.
Oh my god.
ಚೆನ್ನಾಗಿ ಮ್ಯಾಗ್ನೇಟಿಂಗ್ ಮಾಡ್ಕೊಳ್ಳೋಣ.
What's this?
Okay, ಚೆನ್ನಾಗಿ ಮ್ಯಾಗ್ನೇಟಿಂಗ್ ಮಾಡ್ಕೊಂಡಾದ್ಮೇಲೆ ಸೈಡ್ಗಿಟ್ಟ
Stop. Yes.
ನಾನು ಮುಕ್ಕಾಲು ಕೆ ಜಿ ಅಷ್ಟು ತಗೊಂಡಿದ್ದೀನಿ ಚಿಕನ್ನು. ಇದನ್ನ ಮ್ಯಾಗ್ನೇಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಸರಿ,
Oh.
ಮ್ಯಾಗ್ನೇಟಿಂಗ್ ಆಯ್ತು, ಸೈಡ್ಗೆ ಇಟ್ಟೋಣ.
Yes.
ಇವಾಗ ನಾನು ಇದರಲ್ಲಿ ಎರಡು ಲೋಟ ಅಕ್ಕಿ ತಗೊಂಡಿದ್ದೀನಿ, ಸಣ್ಣ ಸಣ್ಣ ಅಕ್ಕಿ, ಓಕೆನಾ? ಇವಾಗ ಇದನ್ನ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿ ಇಟ್ಕೊಳ್ಳೋಣ. ನಾಲ್ಕು ಲೋಟ ನೀರ್ ಬೇಕು, ನಾಲ್ಕು ಲೋಟ ನೀರ್ ಹಾಕಿ ನೆನೆಸಿ ಇಟ್ಕೊಳ್ಳೋಣ, ಓಕೆನಾ? ಹಾಫ್ ಅನ್ ಅವರ್ ಮುಂಚೆನೆ ಹಾಗೆ ಮಾಡಿ ಚೆನ್ನಾಗಿ ಬರುತ್ತೆ ಬಿರಿಯಾನಿ. ಓಕೆ, ಬನ್ನಿ.
Mhm.
ಇವಾಗ ನೋಡಿ, ನೀಟಾಗಿ ತೊಳ್ಕೊಂಡು ಈ ಲೋಟದಲ್ಲಿ ಎರಡು ಲೋಟ ಅಕ್ಕಿ ತಗೊಂಡಿದ್ನಲ್ವಾ, ನಾಲ್ಕು ಲೋಟ ನೀರ್ ಹಾಕಿ ಇಟ್ಟಿದ್ದೀನಿ. ಚೆನ್ನಾಗಿ ವಾಶ್ ಮಾಡ್ಕೊಂಡು ನಾಲ್ಕು ಲೋಟ ನೀರ್ ಹಾಕಿ ಇಟ್ಟಿದ್ದೀನಿ ನೆನೆಯಕ್ಕೆ. ಆ ಬಿರಿಯಾನಿ ಆಗುವಾಗ ಸೇಮ್ ಇದನ್ನ ಹಾಗೆ ಹಾಕಬೇಕು. ನೀರಿನ ಸ ಬೆರೆಸ್ಕೆನೆ ಏನ್ ತೊಳೆದು ನೀರ್ ಹಾಕಿ ನೆನೆಯಕ್ಕೆ ಇಟ್ಟಿರ್ತೀವಲ್ಲ ಅದನ್ನ ಹಾಗೆ ಹಾಕೋಣ, ಓಕೆನಾ? ಬನ್ನಿ ಹೇಗ್ ಮಾಡೋದು ಅಂತ ಹೇಳ್ತೀನಿ, ಏನೇನ್ ಬೇಕು ಬಿರಿಯಾನಿ ಮಾಡಕ್ಕೆ ಇನ್ನ ಅಂತ, ಓಕೆನಾ?
Aha.
ಪ್ಲಸ್ ಇವಾಗ ಬಿರಿಯಾನಿ ಮಾಡಕ್ಕೆ ನಾಲ್ಕು ಟೊಮೊಟೊ, ಹ್ಮ್ ಮೂರು ಈರುಳ್ಳಿ, ಎರಡು ಗಡ್ಡೆ ಬೆಳ್ಳುಳ್ಳಿ, ಒಂದಿಷ್ಟುದ್ದ ಇದು ಶುಂಠಿ, ಆಮೇಲೆ ಒಂದು ಇಡಿಯಷ್ಟು ಪುದೀನ ಸೊಪ್ಪು, ಆಮೇಲೆ ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು, ಓಕೆನಾ?
Mhm. Mhm.
ಇವನ್ನ ನೀಟಾಗಿ ಚಿಕ್ಕದಾಗಿ ಹೆಚ್ಕೊಳ್ಳೋಣ, ಓಕೆನಾ? ಬನ್ನಿ, ನೀಟಾಗಿ ಹೆಚ್ಕೊಬೇಕು.
Aha.
ಓಕೆ, ಸಣ್ಣ ಸಣ್ಣಕ್ಕೆ ಹೆಚ್ಕೊಳ್ಳಿ. ಈರುಳ್ಳಿ ಉದ್ದುದ್ದಾಗಿ ಹೆಚ್ಕೊಳ್ಳಿ, ಓಕೆ? ಟೊಮೆಟೊ ಸ್ವಲ್ಪ ದಪ್ಪ. ಇವಾಗ ನಾನು ಬಿರಿಯಾನಿಗೆ ತೋರ್ಸಿದ್ನಲ್ಲ, ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡು ಬಂದಿದ್ದೀನಿ.
Aha.
ನಾಲ್ಕು ಟೊಮೆಟೊ ಹಣ್ಣು, ನಾಲ್ಕು ಈರುಳ್ಳಿ, ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಒಂದು ಇಡೀ ಪುದೀನ ಸೊಪ್ಪು, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಬಂದಿದ್ದೀನಿ. ಒಂದು ಚಿಕ್ಕದು ಅರ್ಧ ಒಳ್ಳು ತೆಂಗಿನಕಾಯಿ ಪೇ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಈ ಥರ ಹಾಕಲ್ಲ, ಹಾಲು ಮಾತ್ರ ಹಾಕ್ತೀನಿ ಆ್ಯಕ್ಚುಲಿ ಹಿಂಡ್ಕೊಂಡು. ಸೊ ಅದಕ್ಕೆ ಸ್ಪೈಸಸ್ಸು ಚಕ್ಕೆ, ಲವಂಗ, ಏಲಕ್ಕಿ, ಮತ್ತು ಸ್ವಲ್ಪ ಏನು ಹೇಳ್ತಾರೆ ಸೋಂಪಕಾಳು, ಅನಾನಸ್ ಮೊಗ್ಗು, ಕಸ್ತೂರಿ ಮೇಥಿ ಇಷ್ಟು ತಗೊಂಡಿದ್ದೀನಿ. ಓಕೆನಾ? ಇವಾಗ ಇಷ್ಟನ್ನೇ ಹಾಕಿ ಹೇಗೆ ಬಿರಿಯಾನಿ ಮಾಡ್ತೀನಿ ನೋಡೋಣ ಬನ್ನಿ. ಒಂದ್ಸತಿ ನೋಡ್ಕೊಳ್ಳಿ ಏನೇನು ಬೇಕು ಅಂತ. ನೀವು ಕೂಡ ಇಷ್ಟೇ ಕ್ವಾಂಟಿಟಿಲಿ ತಗೊಳ್ಳಿ. ನಾನೊಂದು ಆರು ಜನ ಮೆಂಬರಿಗೆ ಮಾಡ್ತಾ ಇದ್ದೀನಿ, ಸೊ ನೀವು ಮಾಡ್ಕೊಳ್ಳಿ.
Oh my god.
ಇವಾಗ ಇದಿಟ್ಕೊಂಡಿದ್ದೀನಿ ತಪ್ಪಲೆ. ಈಗ Biryani ಮಾಡೋಕ್ಕೆ ಚೆನ್ನಾಗಿ ಕಾಯ್ದಿದೆ.
Yes? Mm-hmm.
ಎಷ್ಟು ಬೇಕಷ್ಟು ಎಣ್ಣೆ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊತೀನಿ ಬಿರಿಯಾನಿಗೆ.
Mm-hmm.
Okay, ಅದ್ರ ಜೊತೆಗೆ ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಳ್ತೀನಿ.
Aha.
ನೋಡಿ, ಟೇಸ್ಟ್ ಚೆನ್ನಾಗಿರುತ್ತೆ ಬಿರಿಯಾನಿದು. ಈಗ ಇದಕ್ಕೆ ಸ್ಪೈಸಸ್ ಹಾಕ್ಕೊಳ್ಳೋಣ.
Yes.
ಚಕ್ಕೆ, ಅನಾನಸ್ ಮೊಗ್ಗು, ಏಲಕ್ಕಿ, ಕಸ್ತೂರಿ ಮೇಥಿ ಎಲ್ಲ ಹಾಕ್ಕೊಳ್ಳೋಣ. ಮತ್ತು ಈರುಳ್ಳಿ ಹಾಕ್ಕೊಳ್ಳೋಣ.
Yes?
ಅದರಲ್ಲಿ ಮುಕ್ಕಾಲಷ್ಟು ಹಾಕ್ಕೊಳ್ತೀನಿ ಹೆಚ್ಚಿರೋ ಈರುಳ್ಳಿನಲ್ಲಿ. ಇನ್ನು ಕಾಲಷ್ಟು ರೈಸ್ ಫ್ರೈ ಮಾಡೋಕೆ ಇಟ್ಕೊಳ್ತೀನಿ.
Uh-oh.
ಚೆನ್ನಾಗಿ ಬಾಡಲಿ, ಚೆನ್ನಾಗಿ ಬಾಡಿಸ್ಕೊಳ್ಳಿ ಈರುಳ್ಳಿನ.
Yes.
ಈಗ ಅದಕ್ಕೆ ನಾನು ಹೆಚ್ಚಿರೋ ಅಂತ ಮೆಣಸಿನ್ಕಾಯಿ ಹಾಕ್ಕೊಳ್ತಿದ್ದೀನಿ. ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಆಪ್ಷನಲ್ ಅದು. ನೀವು ಖಾರ ಪುಡಿನೇ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ.
Aha.
ನಾನು ಇದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹಾಕ್ಕೊಳ್ತೀನಿ, ನೀವು ಬೇಕಂದರೆ ಹಾಕ್ಕೊಳ್ಳಿ.
ನೋಡಿ, ನಾನು ರುಬ್ಬಿಟ್ಕೊಂಡಿರೋ ಅಂತ ಇದು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಹಸಿ ವಾಸನೆ ಹೋಗಂಗೆ, ಅದು ಬೆಳ್ಳುಳ್ಳಿ ಶುಂಠಿ ಪೇಸ್ಟಿನ ಸ್ಮೆಲ್ಲು ಹೋಗೋ ಥರ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಬೇಯಲಿ.
ಆಹಾ.
ನೆಕ್ಸ್ಟು ಇದಕ್ಕೆ ನಾವು ಉತ್ತರಿಸಿಟ್ಟಿರೋ ಅಂತ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಅದೇ ಟೊಮೊಟೊ ಹಾಕ್ಕೊಳ್ಳೋಣ. ಚೆನ್ನಾಗಿ ಉದುರಿಸ್ಕೊಳ್ಳಿ. ನಾವು ಬಿರಿಯಾನಿ ಎಲ್ಲ ಸ್ವಲ್ಪ ದೊಡ್ಡ ಪಾತ್ರೆಯಲ್ಲಿ ಮಾಡೋದ್ರಿಂದ ಉದುದ್ರಾಗಿ ಕ್ಯೂಟಾಗಿ ಬರುತ್ತೆ, ಸರ್ವ್ ಮಾಡ್ಕೊಳಕ್ಕೂ ಈಸಿ ಇರುತ್ತೆ, ಬೆಸ್ಟ್. ನಾನು ಅರಿಶಿನ ಪುಡಿ ಆಲ್ರೆಡಿ ಟೊಮೊಟೊ ಹಣ್ಣಲ್ಲೇ ಹಾಕಿದ್ದೆ.
Yes.
ಚೆನ್ನಾಗಿ ಬೇಯಲಿ. ಮೊಸರು ನಾನು ಏನೂ ಹಾಕಲ್ಲ, ಇದಿಷ್ಟೇ. ಯಾಕಂದರೆ ಆಲ್ರೆಡಿ ಇದು ಚಿಕನ್ ಮ್ಯಾಗ್ನೆಟಿಕ್ ಮಾಡೋ ಹೊತ್ತಿಗೆ ಹಾಕಿದ್ನಲ್ವಾ, ಈಗ ಇದೆ ಚೆನ್ನಾಗಿ ಬೇಯಲಿ ಹಿಂಗೇನೆ.
Mhm.
ಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಅರಿಶಿನ ಪುಡಿ ಉಪ್ಪು ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ನಾನೊಂದಿಷ್ಟು ಉಪ್ಪು ಹಾಕ್ಕೊಳ್ತಿದ್ದೀನಿ, ಯಾಕೆಂದರೆ ಟೊಮೊಟೊ ಹಣ್ಣು ಚೆನ್ನಾಗಿ ಬೇಯಲಿ ಅಂತ.
ಆಹಾ.
ಚೆನ್ನಾಗಿ ಬೇಯಲಿ ಈ ಕಡೆ, ಓಕೆನಾ? ನಾವು ಈ ಕಡೆ ಇವಾಗ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಚಿಕನ್ ಹಾಕ್ಕೊಳ್ಳೋಣ. ನಾವೇನು ಮ್ಯಾಗ್ನೆಟಿಂಗ್ ಮಾಡ್ಕೊಂಡಿದ್ವಲ್ಲ ಆ ಚಿಕನ್ನ ಹಾಕ್ಕೊಳ್ಳೋಣ. ನೋಡಿ, ನಾವೇನು ಮ್ಯಾಗ್ನೆಟಿಂಗ್ ಮಾಡ್ಕೊಂಡಿದ್ದೋ ಆ ಚಿಕನನ್ನು ಈಗ ಇದಕ್ಕೆ ಹಾಕ್ಕೊಳ್ಳೋಣ. ಚೆನ್ನಾಗಿ ಇದು ಮಾಡಿ ಈಗ ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ಳಿ. ನೋಡಿ ಎಷ್ಟು ಸಕ್ಕದಾಗಿ ಬಂತು. ಇದಕ್ಕೆ ಮೊಸರು ಹಾಕೋದ್ರಿಂದ ಚಿಕನ್ನು ಜ್ಯೂಸಿ ಜ್ಯೂಸಿಯಾಗಿ ಬರುತ್ತೆ, ತಿನ್ನಕ್ಕೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಹಾಕೋದು. ಈಗ ಇದ್ರದ್ದು ಟೇಸ್ಟ್ ನೋಡಿ ನೋಡಿ ಹೇಗೆ ಬಂತು. ವಾವ್, ಘಮ ಘಮ ಅಂತ ಇದೆ ಪರಿಮಳ. ನಾನು ಆಗಲೇ ರುಬ್ಕೊಂಡಿದ್ನಲ್ಲ ತೆಂಗಿನಕಾಯಿ, ಅದ್ರದ್ದು ಹಾಲು ಸೋಸ್ಕೊಂಡಿದ್ದೀನಿ. ಈಗ ಅದನ್ನು ಹಾಕ್ತಾ ಇದ್ದೀನಿ. ಸೊ ನೀವು ಕೂಡ ಹಾಗೆ ಹಾಕ್ಕೊಳ್ಳಿ.
Yes.
ಹಂಗೆ ಹಾಕಿದರೆ ಸ್ವಲ್ಪ ಹೆವಿ ಅನಿಸುತ್ತೆ, ಗ್ಯಾಸ್ಟ್ರಿಕ್ ಅನಿಸುತ್ತೆ. ಸೊ ಅದಕ್ಕೆ ನಾನು ಹಾಲು ಮಾತ್ರ ಯೂಸ್ ಮಾಡ್ತೀನಿ. ಮತ್ತು ನಾನು ಅದೇನು ಮ್ಯಾಗ್ನೆಟಿಂಗ್ ಮಾಡಿದ್ನಲ್ಲ ಅದು ನೀರು ತೊಳ್ಕೊಂಡು ಇಟ್ಕೊಂಡಿನಿ. ಹೆಂಗಿದ್ರು ನೀರು ಹಾಕಬೇಕು, ಸೊ ಇದನ್ನೇ ನಾನು ಹಾಕ್ಕೊಳ್ತೀನಿ ಸ್ವಲ್ಪ ಬೇಯೋಕ್ಕೆ. ಚಿಕನ್ ಬೇಯಬೇಕಲ್ವಾ, ಸೊ ಹಾಗಾಗಿ ಈಗ ಇದು ಚೆನ್ನಾಗಿ ಬೇಯಲಿ. ಸ್ವಲ್ಪ ಟೇಸ್ಟ್ ನೋಡ್ತೀನಿ ಉಪ್ಪು ಹೆಂಗಾಯಿತು ಅಂತ.
Yes.
ಕಾಣಿಸ್ತಿದ್ಯಾ? ನಾನು ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ, ಉಪ್ಪು ಸಾಲದು ನೋಡಿ. ಹಾಂ, ಓಕೆ,
Aha.
ಚೆನ್ನಾಗಿ ಬೇಯಲಿ, ಮುಚ್ಚಾಕ್ಬಿಡೋಣ.
Oh.
ನೋಡಿ, ಬೇಯಕ್ಕೈತೆ, ಮುಚ್ಚಾಕ್ತಾ ಇದ್ದೀನಿ, ಬೇಯ್ಕೊಂಡ್ಲಿ. ಈಗ Next ಇಲ್ಲಿ ಅಕ್ಕಿಗೆ ಅನ್ನ ಮಾಡ್ಕೋಬೇಕಲ್ವಾ, ಸೊ ಹಾಗಾಗಿ ಈಗ ಇದಿಟ್ಟಿದ್ದೀನಿ.
Aha.
ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ.
Yes.
ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಹಾಕ್ಕೊಳ್ಳಿ. ಈಗ ಅದಕ್ಕೆ ಒಂದೆರಡು ಗೋಡಿಂಬೆ ಹಾಕ್ಕೊಳ್ತಿದ್ದೀನಿ ಒಂದೆರಡು ಗೋಡಂಬಿ ಹಾಕ್ಕೊಳ್ತಿದ್ದೀನಿ.
O.
ಜಸ್ಟ್ ಆಪ್ಷನಲ್ಲಿ ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬಿಡಿ. ಇವಾಗ ನಾನು ಅದೇನು ಕಟ್ ಮಾಡಿ ಇಟ್ಟಿದ್ನಲ್ಲ ಈರುಳ್ಳಿ ಹಾಕ್ತಾ ಇದ್ದೀನಿ. ಒಂದು ಈರುಳ್ಳಿ ಹಾಕ್ಕೊಳ್ಳಿ,
Aha.
ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ರೈಸ್ಗೆ
Mhm.
ಚೆನ್ನಾಗಿ ಬಾಡಿಸ್ಕೊಳ್ಳಿ. ನೆನೆಕಿಟ್ಕೊಂಡಿದ್ವಲ್ಲ ಅಕ್ಕಿ, ಅದ್ರ ನೀರು ಇದನ್ನು ಬಗ್ಸಿದ್ದೀನಿ. ಸೊ ಈಗ ಅದನ್ನು ಉರಿತಾ ಇರೋ ಅಂತ ಇದಕ್ಕೆ ಹಾಕ್ಕೊಳ್ಳೋಣ.
Mhm. O.
ಅಕ್ಕಿನ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಳ್ಳುವ ಮಾಡ್ಕೊಳ್ಳೋದು ಚೆನ್ನಾಗಿ ಉದುದ್ರಾಗಿ ಬರುತ್ತೆ, ಅಂಟಂಟು ಬರಲ್ಲ ಅಂತ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕು ಫಸ್ಟು ಬಿರಿಯಾನಿಗೆ.
Aha.
ನೋಡಿ, ಚೆನ್ನಾಗಿ ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ಅಕ್ಕಿನ, ಆವಾಗ ಚೆನ್ನಾಗಿ ಬರುತ್ತೆ ಬಿರಿಯಾನಿ,
Mhm.
ಅಂಟ್ಕೊಳ್ಳಲ್ಲ, ಏನೂ ಆಗಲ್ಲ. ನಾನು ಹೇಳ್ಕೊಡೋ ಥರನೇ ನೀವು ಮಾಡಿ.
Aha.
ಈರುಳ್ಳಿ ಎಲ್ಲ ಹೆಂಗೆ ಫ್ರೈ ಮಾಡ್ಕೊತೀರ ಅದೇ ಥರ ಫ್ರೈ ಮಾಡ್ಕೊಳ್ಳಿ. ಅದೊಂದು ಎಲ್ಲ ಇದಾದಮೇಲೆ ಫ್ರೈ ಮಾಡ್ಕೊಂಡಾದ್ಮೇಲೆ ಹಾಕಿದ್ವಲ್ಲ ನಾಲ್ಕು ಲೋಟ ನೀರು ಹಾಕ್ಕೊಳ್ಳಿ, ಇಲ್ಲಾಂದರೆ ಸಪ್ರೇಟಾಗಿ ನಾಲ್ಕು ಲೋಟ ಹಾಕ್ಕೊಳ್ಳಿ. ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟ ಹಾಕ್ಕೊಳ್ಳಿ. ಒಂದು ಲೋಟ ತಂದರೆ ಎರಡು ಲೋಟ ತಾಕೊಳ್ಳಿ.
Yes.
ನೋಡಿ, ಇವಾಗ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಿದೆ ರೈಸು. ಈಗ ನಾವು ಅದೇನು ನೆನೆ ಹಾಕಿಟ್ಟಿದ್ವಲ್ಲ ನೀರು, ಆ ನೀರನ್ನು ಹಾಕ್ಕೊಳ್ಳೋಣ. ನೋಡಿ,
Stop.
ಮತ್ತೆ ಏನು ಸಪ್ರೇಟ್ ನೀರು ಹಾಕಬೇಡಿ, ಅಷ್ಟೇ ನಾಲ್ಕು ಲೋಟ ನೀರು ಅಷ್ಟೇ ಹಾಕಿ.
Aha.
ಈಗ ಚೆನ್ನಾಗಿ ಬೇಯಲಿ. ಅಷ್ಟೊತ್ತಿಗೆ ಆ ಕಡೆ ಚಿಕನ್ ಬೇಯುತ್ತೆ, ಈ ಕಡೆ ಇದು ಬೇಯುತ್ತೆ. ಓಕೆನಾ?
Aha.
ನೋಡಿ ಏನು ಸಕ್ಕತ್ತಾಗಿ ಬರ್ತದೆ. ಚೆನ್ನಾಗಿ ಬೇಯಬೇಕು ಚಿಕನ್ನು.
Yes.
ಬೇಯ್ಕೊಂಡ್ಲಿ, ಆ ರೈಸ್ ಆಗೋಷ್ಟೊತ್ತಿಗೆ ಅದು ಬೇಯ್ಕೊಂಡ್ಲಿ.
Stop.
ಈಗ ಇದು ಅಕ್ಕಿನೂ ಬೇಯ್ಕೊಂಡ್ಲಿ.
ಅದು ಡ್ರೈ ಆಗಲಿ ಸ್ವಲ್ಪ. ಇದು ಅಷ್ಟೊತ್ತಿಗೆ ಅನ್ನ ಇದು ಡ್ರೈ ಆಗಿ ಅನ್ನ ಆಗುತ್ತೆ. ಆವಾಗ ಅದನ್ನು ಉಲ್ಟಾ ಬದಲಾಯಿಸ್ಬಿಟ್ಟು ಇಡೋಣ.
Mm-hmm.
ನೋಡಿ, ಇವಾಗ ಅನ್ನ ಆಗಿದೆ, ಇದು ಕೂಡ ಆಗಿದೆ, ನೋಡಿದ್ರಲ್ವಾ?
Aha.
ಇವಾಗ ಇದಕ್ಕೆ ಮಿಕ್ಸ್ ಹಾಕೋಣ. ಓಕೆನಾ? ಅನ್ನನ ಅನ್ನ ಹಾಕ್ಕೊಳ್ಳೋಣ.
Mm-hmm.
ಅನ್ನ ಆಗಿದೆ, ನೋಡಿದ್ರಲ್ವಾ? ಸೊ ಹಾಕ್ಕೊಂಡಿದ್ದೀನಿ.
Oh my god.
ಈಗ ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ಳಿ. ಅಂದರೆ ಸ್ವಲ್ಪ ನಿಧಾನಕ್ಕೆ ಲೈಟಾಗಿ ಕೊಟ್ಕೊಳ್ಳಿ. ಬಿರಿಯಾನಿ ಇಷ್ಟೆ ನೋಡಿ. ಆ ಥರ ಮಾಡೋದ್ರಿಂದ ಅನ್ನನ ಒಂದು ಒಡ್ಕೊಳ್ಳಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ. ಚೆನ್ನಾಗಿ ಮಿಕ್ಸಿಂಗ್ ಕೊಟ್ಕೊಳ್ಳಿ. ಬಿರಿಯಾನಿ ರೆಡಿ ಆಯಿತು. ಸೊ ಇದ್ರ ಮೇಕೆ ಬೇಕಂದ್ರೆ ಒಂಚೂರು ತುಪ್ಪ ಹಾಕ್ಕೊಳ್ಳಿ, ಒಂದು ಸ್ಪೂನು.
Yes.
ಸ್ವಲ್ಪ ಮುಸ್ಕಾಕಿ ಸ್ವಲ್ಪ ಹೊತ್ತು, ಇನ್ನೊಂಚೂರು ಡ್ರೈ ಆಗಲಿ, ಅನ್ನ ಜೊತೆ ಮಿಕ್ಸ್ ಆಗಲಿ.
Aha.
Okay, ಸ್ವಲ್ಪ ಹೊತ್ತು ಇರಲಿ,
Yes.
ಮುಚ್ಚಾಕೋಣ, ಸ್ವಲ್ಪ ಹೊತ್ತಾಗಲಿ. ಈಗ ಬಿರಿಯಾನಿ ಆಗಿದೆ ನೋಡಿ, ವಾವ್, ಸಕ್ಕದಾಗಿ ಬಂದಿದೆ. ಅದಕ್ಕೆ ಒಂದು ಸ್ಪೂನ್ ತುಪ್ಪ ಆಪ್ಷನಲ್, ಬೇಕಂದರೆ ಹಾಕ್ಕೊಳ್ಳಿ. ನಾನು ಆಲ್ರೆಡಿ ಮುಂಚೆನೂ ಹಾಕಿದ್ದು, ಇವಾಗಲೂ ಹಾಕ್ತಾಯಿದ್ದೀನಿ ಮೇಲ್ಗಡೆಗೆ. ಸಖತ್ತಾಗಿರುತ್ತೆ. ಸೊ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ,
Yes.
ಸಖತ್ತಾಗಿರುತ್ತೆ ನೋಡಿ ಹೆಂಗಿದೆ ಅಂತ.
Aha.
ನೀವು ಕೂಡ ಇದೇ ಥರ ಮನೇಲಿ ಮಾಡ್ಕೊಂಡು ತಿನ್ನಿ.
Oh my god.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಬಿರಿಯಾನಿ. ಓಕೆ, ಫೈನಲಿ ರೆಡಿ ಆಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಓಕೆನಾ? ಹೀಗೆ ಸಪೋರ್ಟ್ ಮಾಡಿ. Thank you friends, thank you for watching. Love you all, bye.
I love you, Mommy.
Finally ರೆಡಿಯಾಗಿದೆ.
Orange.
ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
Biryani. Yum, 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 yum. I come, I come, I come. Super star, star.
ಹಾಗೆ ಒಂದು ಫೋಟೋ ಕ್ಲಿಕ್ ಮಾಡಿ.